ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಪೂರ್ತಿ ಕೇಳಿ. ಏನಪ್ಪ ವಿಚಾರ ಅಂದರೆ, ಗಣೇಶ ವರ್ಷಕ್ಕೆ ಒಂದು ದಿನ ಗಣೇಶ ಚತುರ್ಥಿ ಬರುತ್ತೆ, ಒಂದು ದಿವಸ ವರ್ಷಕ್ಕೆ. ನಾವಿಲ್ಲಿ ಗಣೇಶನ ಕೂರಿಸ್ತಾ ಇರೋದು ತಿಂಗಳಾನುಗಟ್ಲೆ ತಿಂಗಳಾನುಗಟ್ಲೆ ಗಣೇಶನ ಕು ಯಾವಾಗ ಬೇಕು ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಕುಂದ್ರಿಸ್ಕೊಂತ ಇದ್ದಾರೆ. ನಾವು ನೋಡ್ದಂಗೆ ನಮಗೆ ಇವಾಗ ನಲವತ್ತೇಳು ವರ್ಷ ನಲವತ್ತೇಳು ವರ್ಷ ದಾಟಿದೆ, ಅರ್ಧ ನಲವತ್ತೇಳುವರೆ ಆಗಿದೆ. ಇಷ್ಟು ವರ್ಷ ಆದರೆ ನೋಡ್ತಾ ಇದ್ದೀವಿ, ಈಗ ಕೆಲವು ವರ್ಷಗಳಿಂದ ಗಣೇಶನ್ನ ಭಯ ಭಕ್ತಿ ಇಲ್ದೇ ಯಾವಾಗ ಇಷ್ಟ ಬರುತ್ತೋ ಅವಾಗ ಕುಂದ್ರಿಸ್ಕೊಳ್ಳೋದು, ಯಾವಾಗ ಹೆಂಗೆ ಬೇಕಂಗೆ ಡ್ಯಾನ್ಸ್ ಮಾಡೋದು, ಹೆಂಗೆ ಬೇಕಂಗೆ ಕುಣಿಯೋದು, ಹೆಂಗೆ ಬೇಕಂಗೆ ಕುಡಿಯೋದು, ಈ ರೀತಿ ಎಲ್ಲ ಮಾಡ್ತಾರೆ. ಭಕ್ತಿ ಕಡಿಮೆ ಆಗಿದೆ. ಭಕ್ತಿಯಿಂದ ಗಣೇಶನ ಕುಂದ್ರಿಸ್ತಾ ಇಲ್ಲ. ಭಕ್ತಿಯಿಂದ ಯಾರೂ ಕೂಡ ಇವತ್ತು ತೊಂಬತ್ತು ಪರ್ಸೆಂಟ್ ಜನ ಭಕ್ತಿಯಿಂದ ಗಣೇಶನ ಕುಂದ್ರಿಸ್ತಾ ಇಲ್ಲ. ಏನೋ ನಾಲ್ಕು ಜನದ ಹತ್ರ ನಾವು ನಾಲ್ಕು ರೂಪಾಯಿ ಕಲೆಕ್ಷನ್ ಮಾಡ್ತೀವಿ, ಕಲೆಕ್ಷನ್ ಆಗಿಬಿಟ್ಟಿದೆ, ಇವತ್ತು ಗಣೇಶನ ಕುಂದ್ರಿಸ್ಬಿಡ್ಬೇಕು, ನಾಳೆ ಹೋಗಿ ಬಿಟ್ಬಿಡ್ಬೇಕು, ಇಲ್ಲ ಸಾಯಂಕಾಲನೇ ಬಿಟ್ಬಿಡ್ಬೇಕು. ಈ ರೀತಿ ನಮ್ಮ ಸೋಕಿಗೋಸ್ಕರ ಇತ್ತೀಚೆಗೆ ಇವಾಗ ಇವಾಗ ಒಂಥರ ದ್ವೇಷಕ್ಕೋಸ್ಕರ ಕೂಡ ಗಣೇಶನ ಕುಂದ್ರಿಸ್ತಾ ಇದ್ದೀವಿ. ಇದು ಒಳ್ಳೇದಲ್ಲ, ಇದು ಇದು ಭಕ್ತಿ ಅಲ್ಲ, ಇದು ಭಕ್ತಿ ಅಂತ ಅಲ್ವೇ ಅಲ್ಲ ಇದು. ನೀವು ಯಾರು ಏನು ಬೇಕಾದ್ರೆ ಅನ್ಕೊಳ್ಳಿದು. ಭಕ್ತಿಯಿಂದ ಗಣೇಶನ ಕುಂದ್ರಿಸ್ಬೇಕಾಗಿರೋದು ಗಣೇಶನ ಚತುರ್ಥಿ ದಿನ ಮಾತ್ರ. ತಿಂಗಳೆಲ್ಲ ಗಣೇಶನ ಕುಂದ್ರಿಸೋದಲ್ಲ, ತಿಂಗಳೆಲ್ಲ ನೀವು ಡಿಜಿ ಸೌಂಡ್ ಹಾಕ್ಕೊಂಡು ಕುಣಿಯೋದಲ್ಲ. ನಮ್ಮ ಗಣೇಶನ ಸಂಸ್ಕೃತಿ ಡಿ ಜಿ ಸೌಂಡ್ ಹಾಕ್ಕೊಂಡು ಕುಣಿಯೋದಲ್ವೇ ಅಲ್ಲ. ಇವತ್ತು ಅನಾಹುತಗಳು ಆಗ್ತಾ ಇದ್ದಾವೆ, ಎಷ್ಟೋ ಜನ ಸಾಯ್ತಾ ಇದ್ದಾರೆ, ಎಷ್ಟೋ ಜನ ಸಾಯ್ತಾ ಇದ್ದಾರೆ ಇವತ್ತು ಗಣೇಶನಿಗೋಸ್ಕರ. ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ, ಇದು ಭಾಳ ಅನ್ಯಾಯ. ನೋಡಿ, ಎಂಥ ಹೋಗಿರೋ ಪ್ರಾಣಗಳು ನಿಜವಾಗ್ಲೂ ವಾಪಸ್ ಬರಲ್ಲ. ಎಷ್ಟೋ ತಾಯಿ ತಂದೆ ತಾಯಿಂದ್ರಿಗೆ ಒಬ್ಬೊಬ್ಬ ಮಗ ಇರ್ತಾನೆ, ಒಬ್ಬೊಬ್ಬನ ಮಗ ಇರ್ತಾನೆ, ಅವನು ಅವನೇ ಕೂಡ ಆ ಕುಟುಂಬಕ್ಕೆ ಆಸರೆ ಅವನೇ ಆಗಿರ್ತಾನೆ. ಯಾರು ಸಾಕ್ತಾರೆ, ಯಾರು ನೋಡ್ಕೊಂತಾರೆ ಅವ್ರನ್ನ ನಾಳೆ? ಗಣೇಶ ಏನಾದರೂ ಎದ್ದು ಬಂದು, ಗಣೇಶ ಏನಾದರೂ ಬಂದು ನಿಮಗೆ ಡಿ ಜಿ ಸೌಂಡ್ ಹಾಕಂತ ಕುಣಿ ಅಂತ ಹೇಳೋಣ ಗಣೇಶ, ಯಾವಾಗ ಬೇಕಾವಾಗ ಇಡಿ ಅಂತ ಹೇಳೋಣ ಗಣೇಶ, ಕಲೆಕ್ಷನ್ ಮಾಡಿ ನನ್ನನ್ನು ಕುಂದ್ರಿಸಿ ಅಂತ ಹೇಳೋಣ ಗಣೇಶ. ಮಾಡಿ ಪೂಜೆ ಮಾಡಿ, ಯಾರು ಬೇಡ ಅನ್ನಲ್ಲ, ಪೂಜೆ ಮಾಡಿ ಸ್ವಾಮಿ. ಡಿ ಜಿ ಸೌಂಡು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ. ನೀವೇನು ಬೇಕಾದ್ರೆ ಅನ್ಕೊಳ್ಳಿ. ಡಿ ಜಿ ಯಾರೋ ಸಗಣಿ ತಿಂತಾರಂತ ನಾವ್ಯಾಕ್ರಿ ತಿನ್ಬೇಕು? ಅದು ನಮ್ಮ ಕರ್ನಾಟಕದಲ್ಲಿ, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ತರಲೆಗಳು ಜಾಸ್ತಿ ಆಗಿದ್ದಾವೆ, ದ್ವೇಷಗಳು ಜಾಸ್ತಿ ಆಗಿದ್ದಾವೆ. ಈ ರೀತಿ ಗಣೇಶನ್ ಮಾಡ್ಬೇಕಾ? ಯಾರೋ ಐದು ಸರಿ ಕೂಗ್ತಾರೆ, ಆರು ಸರಿ ಕೂಗ್ತಾರೆ, ನಾವು ಒಂದಿನ ಡಿಜಿ ಸೌಂಡ್ ಹಾಕೊಂಡು ಕುಣಿಬೇಕು. ಯಾರೋ ಸಗಣಿ ತಿಂತಾರಂತ ನೀವ್ಯಾಕ್ರಿ ತಿಂತೀರಾ? ಯಾರೋ ಪೇಪರ್ ಹಾಕೊಂಡ್ ತಿಂತಾರಂತ ನೀವ್ಯಾಕ್ರಿ ತಿಂತೀರಾ? ಏನಿದೆ, ಬೇಕಾದಷ್ಟು ನಮ್ಮ ಕರ್ನಾಟಕದಲ್ಲಿ ವಾದ್ಯಗಳು ಇದ್ದಾವೆ, ಅವನು ಉಪಯೋಗಿಸ್ರಿ. ಯಾಕೆ ಈ ರೀತಿ ಮಾಡಬೇಕು? ದ್ವೇಷದಿಂದ ಗಣೇಶನ ಯಾಕೆ ಮಾಡಬೇಕು? ಎಲ್ಲ ನಗೋ ಥರ ಮಾಡ್ಕೊಂತ ಇರಲ್ರಿ, ನಗೋ ಥರ ಮಾಡ್ಕೊಂತ ಇದಾರ. ಗಣೇಶ ಇದಾನಾ? ಗಣೇಶ ಇದ್ನಾ? ಗಣೇಶ ನೋಡಿ ಎಷ್ಟು ಜನ ಬಲಿ ತಗೊಂಡ.
ಇದು ನಗಪಾಟಲಿಕ್ಕೆ ಆಗ್ತಾ ಇದೆ, ಇದು ನಗಪಾಟಲಿಕೆ. ಇದು ಹಾಸನದಲ್ಲಿ ಆಯಿತು, ಲಾರಿ ಡ್ರೈವರ್ ತಪ್ಪು. ಯಾಕಂದ್ರೆ ಅವನು ಸ್ಪೀಡಾಗಿ ಬಂದವನೆ, ಭಯಂಕರ ಸ್ಪೀಡಾಗಿ ಬಂದವನೆ. ನಮ್ಮ ರೇವಣ್ಣವ್ರು ಹೇಳ್ತಾರೆ ಪೊಲೀಸರದು ಇದಕ್ಕೆ ವೈಫಲ್ಯ ಕಾರಣ ಅಂತಂದು. ಪೊಲೀಸರದು ಯಾವುದೇ ಕಾರಣಕ್ಕೂ ಅದಕ್ಕೆ ಪೊಲೀಸರು ತಪ್ಪು ಇಲ್ಲವೇ ಇಲ್ಲ. ಪೊಲೀಸರು ತಪ್ಪಂತೂ ಇಲ್ಲವೇ ಇಲ್ಲ ಅಲ್ಲಿ. ಲಾರಿ ಚಾಲಕನ ತಪ್ಪು. ಆ ನಿಮ್ಮ ಮೆರವಣಿಗೆ ಮಾಡಿ ಏನು ಬೇಕಾದ್ರೂ ಮಾಡಿ, ಗಣೇಶನ ಕುಂದ್ರಿಸಿ ಬೇಡ ಅನ್ನಲ್ಲ. ಗಣೇಶನ ಕುಂದ್ರಿಸ್ಬೇಕಾಗಿರೋದು ಗಣೇಶ ಚತುರ್ಥಿ ದಿನ ಮಾತ್ರ. ಗಣೇಶ ಚತುರ್ಥಿ ದಿನ ಭಕ್ತಿಯಿಂದ ಕುಂದಿರಿಸಿ, ಭಕ್ತಿಯಿಂದ ಪೂಜೆ ಮಾಡಿ. ಇವತ್ತೇನೋ ನಾವು ನಾಲ್ಕು ಜನದ ಹತ್ರ ಕಲೆಕ್ಷನ್ ಮಾಡಿ ಗಣೇಶನಿಟ್ಟು ಪೂಜೆ ಮಾಡಿಬಿಟ್ರಲ್ಲ. ನಾವು ಇವತ್ತು ಮೌಢ್ಯದಿಂದ ಹೊರಗಡೆ ಬರಬೇಕಾಗಿದೆ. ಏನು ಬ್ರಾಹ್ಮಣ್ಯ ಬ್ರಾಹ್ಮಣರು ಪೂಜೆಗಳಿದಾವಲ್ಲ, ಇದರಿಂದ ಹೊರಗಡೆ ಬರಬೇಕಾಗಿದೆ. ಯಾರಾದರೂ ಎಲ್ಲಾದರೂ ಬ್ರಾಹ್ಮಣರುಗಳು ಗಣೇಶನ್ನ ಕುಂದ್ರಿಸಿ ಈ ಥರ ಕುಣಿಸಿ ಈ ಥರ ಕುಣಿದು ನೋಡಿದ್ದೀರಾ? ಎಲ್ಲಾದರೂ ಬ್ರಾಹ್ಮಣರುಗಳು ಡಿ ಜೆ ಸೌಂಡಕ್ಕೆ ಕುಣಿಯೋದು ನೋಡಿದ್ದೀರಾ? ಮಾಡಿಸ್ತಾರೆ, ಮಾಡಲ್ಲ. ಮಾಡಿಸ್ತಾರೆ ಅವರು, ಮಾಡಲ್ಲ. ಈ ಬ್ರಾಹ್ಮಣರು ಪೂಜೆಗಳಿಂದ ನಾವು ಹೊರಗಡೆ ಬರಬೇಕಾಗಿದೆ. ಅದರಿಂದ ಹೊರಗಡೆ ಬರಬೇಕು. ನಮ್ಮ ಸ್ವಂತ ಸಿದ್ಧಾಂತ ಇಲ್ಲ, ನಮ್ಮ ಸ್ವಂತ ಪೂಜೆಗಳೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಅನ್ಯಾಯವಾಗಿ ಬಲಿಯಾಗಬೇಡಿ, ಅನ್ಯಾಯವಾಗಿ ಬಕ್ರಗಳಾಗಬೇಡಿ. ಅನ್ಯಾಯವಾಗಿ ಒಂದು ಸತಿ ಹೋಗಿರ್ತಕ್ಕಂಥ ಪ್ರಾಣ ವಾಪಸ್ ಬರುವುದಿಲ್ಲ. ಗಣೇಶ ಮತ್ತೆ ಮುಂದಿನ ವರ್ಷ ಪೂಜೆ ಬರುತ್ತೆ. ಗಣೇಶನ ಮತ್ತೆ ತಿರ್ಗಾ ಮುಂದಿನ ವರ್ಷನೂ ಪೂಜೆ ಮಾಡ್ಬೋದು, ತಿಂಗ್ಳುಗಟ್ಲೆನೂ ಪೂಜೆ ಮಾಡ್ಬೋದು. ಇವತ್ತು ಬೆಂಗಳೂರು ಎಂಬ ನಗರದಲ್ಲಿ, ಬೆಂಗಳೂರು ಹಳ್ಳಿ ಕಡೆ ಬಿಟ್ಬಿಡಿ ಪಾಪ, ಹಳ್ಳಿ ಕಡೆ ಮೂರು ದಿನಕ್ಕೆ ಐದು ದಿನಕ್ಕೆ ಬಿಟ್ಬಿಡ್ತಾರೆ. ಆದರೆ ಸಿಟಿಗಳಲ್ಲಿ ಸೆಪ್ಟೆಂಬರಲ್ಲಿ ಇಡ್ತಾರೆ, ಗಣೇಶ ಚತುರ್ಥಿ ಇಡ್ತಾರೆ, ಅಕ್ಟೋಬರ್ ತಿಂಗಳಲ್ಲಿ ಇರ್ತಾರೆ, ನವೆಂಬರ್ ತಿಂಗಳಲ್ಲಿ ಇರ್ತಾರೆ, ಜನವರಿಲಿ ಇಡೋದು ನೋಡಿದ್ದೀನಿ ನಾನು. ಜನವರಿ ಅಣ್ಣಮ್ಮ ದೇವಿ, ಗಣೇಶ, ಕನ್ನಡ ರಾಜ್ಯೋತ್ಸವ ಈ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗಣೇಶನ ಕುಂದ್ರಿಸಿ ಬೇಡ ಅನ್ನಲ್ಲ, ಭಕ್ತಿಯಿಂದ ಕುಂದ್ರಿಸಿ. ಮತ್ತು ಡಿ ಜೆ ಸೌಂಡ್ ಬಿಟ್ಬಿಡಿ, ನಮ್ದಲ್ಲ ಇದು. G D G D J sound ನಮ್ದು ಅಲ್ವೇ ಅಲ್ಲ. ಆಮೇಲೆ ಇತ್ತೀಚಿನ ದಿನ ಅನಾಹುತಗಳು ಜಾಸ್ತಿ ಆಗ್ತಾ ಇದಾವೆ, ಅನಾಹುತಗಳು ಜಾಸ್ತಿ ಆಗ್ತಾ ಇದಾವೆ. ಇದರಿಂದ ಯಾ ಈ ರೀತಿ ಮಾಡಬೇಕಾ? ಗಣೇಶ ಹೇಳಿದಾನ ಡಿ ಜೆ ಸೌಂಡಕ್ಕೆ ಕುಣೀರಿ ಅಂತಂದೇಳಿ? ಗಣೇಶ ಹೇಳಿದಾನ ಹೆಣ್ಮಕ್ಳನ್ನ ಕರ್ಕೊಂಬಂದು ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಣಿಸ್ರಿ ಅಂತಂದೇಳಿ ಗಣೇಶ ಏನಾದರೂ ಹೇಳೋಣ? ಯಾಕೆ ಮಾಡ್ತಾ ಇದ್ರಿ ಇದನ್ನ? ದೇವ್ರ ಈ ಥರ ಬಂದು ಹೇಳೋಣ, ಹಿಂಗೆ ಮಾಡ್ರಿ, ಹುಡುಗರನ್ನ ಕರ್ಕೊಂಬಂದು ಡ್ಯಾನ್ಸ್ ಮಾಡಿಸ್ರಿ, ಆರ್ಕೆಸ್ಟ್ರಾ ಹಾಕೊಂಡು ಕಿತ್ತೋಗಿರೋ ಹಾಡಕೊಂಡು ಡ್ಯಾನ್ಸ್ ಮಾಡ್ರಿ, ಕುಡಿದ್ಬಿಟ್ಟು ಕುಣೀರಿ, ಡಿ ಜೆ ಸೌಂಡ್ ಹಾಕೊಂಡು ಕುಣೀರಿ. ಏ ನೀವು ಯಾರು ಏನು ಬೇಕಾದ್ರೆ ಹೇಳ್ಕೊಳ್ರಿ, ಡಿ ಜೆ ಸೌಂಡು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ, ಇದು ಬೇಕಾಗಿಲ್ಲ. ಇದು ಯಾವಾರ ಏನೋ ಕತ್ತೆ ಮೇಯ್ಸ್ತಾರೆ ಅಂದ್ಬಿಟ್ಟು ನಾವ್ಯಾಕ್ರಿ ಮೇಯ್ಸಕ್ ಹೋಗೋಣ? ಯಾರೋ ಸಗಣಿ ತಿಂತಾರಂತ ನಾವ್ಯಾಕ್ರಿ ತಿನ್ಸಕ್ ಹೋಗೋಣ? ಅನ್ಯಾಯವಾಗಿ ಇವತ್ತು ಬಡವ್ರ ಮಕ್ಕಳು ಬಲಿ ಆಗ್ತಾ ಇದಾರೆ. ಇದಕ್ಕೆ ಯಾರ್ರೀ ಹೊಣೆ? ಯಾರು ಇದಕ್ಕೆ ಜವಾಬ್ದಾರಿ?
ಸರ್ಕಾರ ಪರಿಹಾರ ಕೊಡಲಿಲ್ಲ ಅಂದ್ಬಿಟ್ಟು ಸರ್ಕಾರನ ಬೈಯೋದು, ಕೇಂದ್ರ ಸರ್ಕಾರ ಕಡಿಮೆ ಕೊಟ್ಟರೆ ರಾಜ್ಯ ಸರ್ಕಾರ ಜಾಸ್ತಿ ಕೊಡೋದು, ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು. ಸರ್ಕಾರ ಹೇಳಿತೆ ಥರ ಮಾಡ್ಕೊಳ್ಳಿ ಅಂತಂದೇಳಿ ಸರ್ಕಾರ ಹೇಳಿತಾರೆ. ಡಿಜೆ ಸೌಂಡಕ್ಕೆ ಕುಣಿ ಅಂತ ಸರ್ಕಾರದ ಹೇಳೋರ? ಗಣೇಶ ಹೇಳೋರ? ಗಣೇಶ ಹೇಳೋಣ ಸರ್ಕಾರ ಡಿಜೆ ಸೌಂಡಕ್ಕೆ ಕುಣ್ಕೊಳ್ರಪ್ಪ, ಕುಡಿದು ಬಿಟ್ಟು ಕುಣಿರಪ್ಪ, ಗಣೇಶನ ಹೆಂಗ್ ಬೇಕಂಗೆ ಬಿಸಾಕ್ರಪ್ಪ ನೀರಕ್ಕೆ ಹೋಗಿ. ಬೇಡ ರೀ ದೇವರಣೆ, ಬೇಡ ರೀ ಇದು, ಇದು ಬೇಡ ರೀ ಇದು ಇದು ಇಂಥ ಅವಶ್ಯಕತೆ ಬೇಕಾಗಿಲ್ಲ. ಇಂಥ ಸೋಕಿಗೋಸ್ಕರ ಗಣಪನ ಇಡೋದು ಬೇಕಾಗಿಲ್ಲ. ನೀವೇನು ಬೇಕಾದ್ರೂ ಬೈಕೊಳ್ಳಿ, ಏನು ಬೇಕಾದ್ರೂ ಅನ್ಕೊಳ್ಳಿ, ಆ ಭಗವಂತ ಇದ್ರು ನನಗೆ ಶಿಕ್ಷೆ ಕೊಡಲಿ. ನಾನು ತಪ್ಪು ಮಾತಾಡಿದ್ರೆ ಆ ಭಗವಂತನೇ ಗಣೇಶನೇ ನನಗೆ ಶಿಕ್ಷೆ ಕೊಡಲಿ. ಅನ್ನ ಕೊಡೋ ಗಾಡೀಲಿ ಕುಂತ್ಕೊಂಡು ಹೇಳ್ತಾ ಇದ್ದೀನಿ. ನಾವು ಇಷ್ಟು ವರ್ಷ ಆಯಿತು, ನಲವತ್ತೇಳು ವರ್ಷ ಆಯಿತು, ಒಂದೇ ಒಂದು ಗಣೇಶನ ಮೆರವಣಿಗೆ ಮಾಡಿಲ್ಲ. ನೋಡಿದ್ದೀವಿ, ಎಂತೆಂಥ ತಮಟೆ ಸೌಂಡ್ ಇದ್ದಾವೆ, ನಾ ನಗಾರಿ ಸೌಂಡ್ ಇದ್ದಾವೆ, ಹಾಂ ಚಂಡಿಕಾ ಸೌಂಡ್ ಇದ್ದಾವೆ, ಬೆಕ್ಕದ ಸೌಂಡ್ಗಳಿದ್ದಾವೆ. ಅವೇ ಸಾಕು ನಮ್ಮ ಗಣೇಶನಿಗೆ. ಡಿ ಜೆ ಸೌಂಡ್ ಬೇಡ, ಇದು ಅವಶ್ಯಕತೆ ಇಲ್ಲ. ದೇವ್ರಿ ದಯವಿಟ್ಟು ಗಣೇಶನ ಕುಂದ್ರಿಸ್ಬೇಕಾಗಿರೋದು ಗಣೇಶನ ಚತುರ್ಥಿ ದಿನ ಮಾತ್ರ, ಬೇರೆ ದಿನ ಕುಂದ್ರಸಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.